ಭಜಿಸಿರೋ ಬಿಡದೆ ವಿರಾಜಮಾನರಾಗಿ ನಿತ್ಯಕ್ಕೂ ಜನರೊಳಾಡದಲೆ ನಿಜ ಭಕುತಿಯಿಂದ ಭಜಿಸಿರೋ ಬಿಡದೆ ವಿರಾಜಮಾನರಾಗಿ ನಿತ್ಯಕ್ಕೂ ಜನರೊಳಾಡದಲೆ ನಿಜ ಭಕುತಿಯಿಂದ ಭುಜ ಬಲವುಳ್ಳ ಪರಜರಟುವ ದಿಗ್ವಿಜಯ ಸತ್ಯಪೂರ್ಣರ ಸುಜನರೊಂದಾಗಿ ಭಜಿಸಿರೋ ಬಿಡದೆ ವಿರಾಜಮಾನರಾಗಿ ನಿತ್ಯಕ್ಕೂ ಜನರೊಳಾಡದಲೆ ನಿಜ ಭಕುತಿಯಿಂದ. ಭರದಿಂದ ಬಂದು ನಿಂದು ನಿರೀಕ್ಷಿಸಿ ನಿರ್ಮಲ ಕರಯುಗಳ ಮುಗಿದು ಶಿರವನಿಲ್ಲದೆ ಧರಣಿಯ ಮ್ಯಾಲೆಂದು ಇವರ ಸಾಷ್ಟಾಂಗ ನಮಸ್ಕರಿಸಿ ಕೊಂಡಾಡಿ ನಿಂದಿರಲ ನರರಿಗೆಲ್ಲ ಭಜಿಸಿರೋ ಬಿಡದೆ ವಿರಾಜಮಾನರಾಗಿ ನಿತ್ಯಕ್ಕೂ ಜನರೊಳಾಡದಲೆ ನಿಜ ಭಕುತಿಯಿಂದ. ಪರಿಪರಿ ಜನ್ಮದ ತರತರದ ಶುಗಳು ಪರಿಹರವು ಒಂದರಗಳಿಗೆಯಲಿ ಸರಿಯನ್ನಬಹುದಿವರ ದರ್ಶನ ಲಾಭ ದುರುಳರಿಗಾಗದು ಮರೆಯದೆ ಚೆನ್ನಾಗಿ ಭಜಿಸಿರೋ ಬಿಡದೆ ವಿರಾಜಮಾನರಾಗಿ ನಿತ್ಯಕ್ಕೂ ಜನರೊಳಾಡದಲೆ ನಿಜ ಭಕುತಿಯಿಂದ. ನೆರೆ ನಂಬಿ ನಿಮ್ಮಯ ಗೋತುರ ಸಹಿತಕ್ಕೆ ಜ್ಞಾನಾಂಕುರವಾಗುವುದಿದು ಉರಕಾಲ ಸ್ಥಿರವೆನ್ನಿ ತಾರತಮ್ಯ ತತ್ವ ತಾತ್ಪರ್ಯವಿದ ತಿಳಿದು ತಿರುಗುವರನುದಿನ ಸುರರು ಮೆಟ್ಟುತ್ತಲಿರೆ ಭಜಿಸಿರೋ ಬಿಡದೆ ವಿರಾಜಮಾನರಾಗಿ ನಿತ್ಯಕ್ಕೂ ಜನರೊಳಾಡದಲೆ ನಿಜ ಭಕುತಿಯಿಂದ. ಮುರರಿಪು ಚತುರ್ದಶ ಧರಣಿಗೆ ಪರನೆಂದು ಬಿರುದನು ಎತ್ತಿಡಂಗುರ ಹೊಯ್ಯಿಸಿ ಡಿಂಗರಿಗೆ ಸಚ್ಚಾಸ್ತ್ರ ಅರುಹಿಸು ಕಾರ್ತವ ಕರೆದು ಕೊಡುವ ಯತಿ ಶಿರೋಮಣಿ ಕರ್ಣ ಭಜಿಸಿರೋ ಬಿಡದೆ ವಿರಾಜಮಾನರಾಗಿ ನಿತ್ಯಕ್ಕೂ ಜನರೊಳಾಡದಲೆ ನಿಜ ಭಕುತಿಯಿಂದ. ಅವನಿಯೋಳು ಸತ್ಯಾಭಿನವ ತೀರ್ಥರ ಪಾದಾಂಬುಜಾತ ಕೃಷ್ಣತಮ ಭವಸರಿತ ನಿವಾಸ ದಿವಿಜೇಶನಾಯುಧ ಕವಚದಿಂದಲಿ ತನ್ನವರನೆ ಪೊರೆದೆತ್ತಿ ನವವಿಧ ಬಗೆ ತೋರಿ ಭಜಿಸಿರೋ ಬಿಡದೆ ವಿರಾಜಮಾನರಾಗಿ ನಿತ್ಯಕ್ಕೂ ಜನರೊಳಾಡದಲೆ ನಿಜ ಭಕುತಿಯಿಂದ. ತವ ಕದಿ ಕೋಲಾಪುರ ಪವಿತರ ಸ್ಥಳದಲ್ಲಿ ರವಿಯಂತೆ ಪೊಳೆವರು ಭವದೋಷ ಕಳೆವುತ ಕವಿಗಳ ಮನೋಹರ ವಿಜಯ ವಿಠಲನ, ಕವಿಗಳ ಮನೋಹರ ವಿಜಯ ವಿಠಲನ ಶ್ರವಣ ಮನನ ಧ್ಯಾನವನು ಬಲ್ಲವರ ಭಜಿಸಿರೋ ಬಿಡದೆ ವಿರಾಜಮಾನರಾಗಿ. ನಿತ್ಯ ಕುಜನರೊಳಾಡದಲೆ ನಿಜ ಭಕುತಿಯಿಂದ ಭುಜ ಬಲವುಳ್ಳ ಪರಜರಟುವ ದಿಗ್ವಿಜಯ ಸತ್ಯಪೂರ್ಣರ ಸುಜನರೊಂದಾಗಿ ಭಜಿಸಿರೋ ಬಿಡದೆ ವಿರಾಜಮಾನರಾಗಿ. ನಿತ್ಯ ಕುಜನರೊಳಾಡದಲೆ ನಿಜ ಭಕುತಿಯಿಂದ, ನಿಜ ಭಕುತಿಯಿಂದ, ನಿಜ ಭಕುತಿಯಿಂದ. ಹರೇ ಶ್ರೀನಿವಾಸ.